ದಿನಾಂಕ ಹದಿನೈದು ಜನವರಿ ಎರಡ್ ಸಾವಿರದ ಇಪ್ಪತ್ತೈದರ ಬುಧವಾರದಂದು ಮೈಸೂರು ಎಕ್ಸ್ ಸರ್ವಿಸ್ಮೆನ್ ಮೂವ್ಮೆಂಟ್ ವತಿಯಿಂದ ಎಪ್ಪತ್ತೇಳನೇ ಸೇನಾ ದಿವಸನ್ನ ಅಂಧ ಮಕ್ಕಳ ಸರ್ಕಾರಿ ಪಾಠಶಾಲೆ ತಿಲಕ್ ನಗರದಲ್ಲಿ ಆಚರಿಸಲಾಯಿತು.
From my side, uh, being a special day, seventy-seventh Indian Army Day, and also celebrating the day with the such a excellent, you know, kids over here. I announced five thousand one rupees as a donation to the Lions Club.
ಕಾರ್ಯಕ್ರಮದಲ್ಲಿ ಮಾಜಿ ಉಪನಿರ್ದೇಶಕರಾದಂತಹ ಶ್ರೀ ಚೆನ್ನಯ್ಯ ಹಾಗೂ ಶ್ರೀ ಕೆ ಎಂ ಶ್ರೀಕಂಠಸ್ವಾಮಿ ಹಾಗೂ ಪ್ರಾಂಶುಪಾಲಕರಾದ ಸತೀಶ್ ಯಡಗನಹಳ್ಳಿರವರು ಮತ್ತು ಮೈಸೂರು ಎಕ್ಸ್ ಸರ್ವಿಸ್ಮೆನ್ ಮೂವ್ಮೆಂಟ್ ವತಿಯಿಂದ ಪ್ರಿನ್ಸ್ ಆಂಥೋನಿ, ವಿವೇಕಾನಂದ, ವಿಶ್ವನಾಥ್ ಪಾವರ್, ರಾಧಾಕೃಷ್ಣ, ಸುರೇಶ್, ಯೋಗಣ್ಣ, ಮೋಹನ್ ಹಾಗೂ ಗಣೇಶ್ ರವರು ಪೆರೇಡ್ ನಡೆಸಿಕೊಟ್ಟರು. ಮೈಸೂರು ಎಕ್ಸ್ ಸರ್ವಿಸ್ ಮೂವ್ಮೆಂಟ್ ಸದಸ್ಯರು ಮತ್ತು ಅವರ ಕುಟುಂಬ ಮತ್ತು ಸೈನಿಕ ಅಕಾಡೆಮಿ ಮೈಸೂರು ವತಿಯಿಂದ ಸಿಎಂ ಶ್ರೀಧರ್ ಹಾಗೂ ತರಬೇತಿ ಪಡೆಯುತ್ತಿರುವ ಮಕ್ಕಳು ಭಾಗವಹಿಸಿದ್ದರು.
हम जीत गए, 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 हम जीत गए। बोलो भारत माता की, बोलो भारत माता की, बोलो भारत माता की। हम भी मारो, इधर देखो। बोलो भारत माता की।
ನಿರ್ದೇಶಕ ಕಿಶೋರ್ ಕದಂಬರವರು ಮಾತನಾಡಿ ಸೇನಾ ದಿವಸವನ್ನು ಆಚರಿಸುವ ಮಹತ್ವವನ್ನು ತಿಳಿಸಿದ್ದರು ಹಾಗೂ ಸೈನಿಕರ ಕಥೆಗಳನ್ನು ಪಠ್ಯ ಪುಸ್ತಕದಲ್ಲಿ ಸೇರಿಸಬೇಕು, ಕೇಂದ್ರ ಸರ್ಕಾರ ಸೈನಿಕರ ವಸತಿ ಗೃಹಗಳನ್ನು ಹೆಚ್ಚಿಸಬೇಕು ಹಾಗೂ ಮಾಜಿ ಸೈನಿಕರಿಗೆ ಶೀಘ್ರದಲ್ಲಿ ನಿವೇಶನಗಳ ಹಂಚಿಕೆ ಆಗಬೇಕೆಂದು ಒತ್ತಾಯಿಸಿದ್ದರು. ಮೈಸೂರು ಮೂವ್ಮೆಂಟ್ ವತಿಯಿಂದ ಅಂಧ, ಕಿವುಡು ಹಾಗೂ ವಿಶೇಷ ಚೇತನ ಮಕ್ಕಳಿಗೆ ಕೆಲವು ಆಟಗಳನ್ನು ಏರ್ಪಡಿಸಿದ್ದರು. ಮಕ್ಕಳು ಈ ಆಟಗಳನ್ನು ಆಟ ಆಡಿ ಸಂತೋಷವನ್ನು ವ್ಯಕ್ತಪಡಿಸಿದರು. ಎಲ್ಲರಿಗೂ ನಮಸ್ಕಾರ, ನಾನು ಸೌಭಾಗ್ಯ. ನೀವು ನೋಡ್ತಾ ಇದ್ದೀರಾ Sandarbha Kannada News. ಇಂದು Mysuru ex service man movement ವತಿಯಿಂದ ಎಪ್ಪತ್ತೇಳನೇ ಸೇನಾ ದಿವಸ್ ಕಾರ್ಯಕ್ರಮವನ್ನ ಮೈಸೂರಿನಲ್ಲಿರುವಂತಹ ತಿಲಕ್ ನಗರದಲ್ಲಿ ನಮ್ಮ ಅಂಧ ಮಕ್ಕಳ ಸರ್ಕಾರಿ ಪಾಠಶಾಲಾದಲ್ಲಿ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ಇದ್ರ ಬಗ್ಗೆ ಇಲ್ಲಿನ ಹಿರಿಯ ಅಧಿಕಾರಿಗಳೊಂದಿಗೆ ಮಾತಾಡ್ತಾ ಬರೋಣ ಬನ್ನಿ.
ನಮಸ್ಕಾರ, ಜೈ ಹಿಂದ್. ನನ್ನ ಹೆಸರು ಪ್ರಿನ್ಸ್ ಆಂಟೋನಿ ಅಂತ. ಮೈಸೂರು ಎಕ್ಸ್ ಸರ್ವಿಸ್ಮನ್ ಮೂವ್ಮೆಂಟ್ನ ಅಧ್ಯಕ್ಷನಾಗಿ ಕಳೆದ ನಾಲ್ಕು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಸೊ ಈ ಒಂದು ಕಾರ್ಯಕ್ರಮ ಆರ್ಮಿ ಡೇ ದಿನ ಯಾಕೆ ನಾವು ಮಾಡಿದ್ವು, ಅಂಧ ಮಕ್ಕಳು, ಸರ್ಕಾರಿ ಅಂಧ ಮಕ್ಕಳಿಗೆ ಒಂದು ಕ್ವಾಲಿಟಿ ಟೈಮ್, ನಮ್ಮ ಒಂದು ಉತ್ತಮವಾದ ಒಂದು ಸಮಯ ಅವ್ರ ಜೊತೆ ಕಳೆದು, ಹಾಗೆಯೇ ಅವರಿಗೆ ಒಂದು ಉತ್ತಮ ಭೋಜನವನ್ನು ಸವಿಯಲು ನಾವು ಏನೊಂದು ಆಯೋಜನೆ ಮಾಡಿದ್ವಿ. ಅದರ ಉದ್ದೇಶ ಏನು ಅಂತ ಹೇಳಿದ್ರೆ, ಮೈಸೂರಿಗರಿಗೆ, ನಮ್ಮ ನಾಡಿನ ಜನತೆಗೆ ಒಂದು ಸೇವಾ ಮನೋಭಾವ ಬರಲಿ ಅಂತೇಳಿ ನಮ್ಮ ಒಂದು ನಮ್ಮ ಸಂಸ್ಥೆಯ ಕಡೆಯಿಂದ ಒಂದು ಕಿರು ಪ್ರಯತ್ನ.
ಧನ್ಯವಾದಗಳು ಸರ್. ಹಾಗೆ ಈ ಒಂದು ಕಾರ್ಯಕ್ರಮವನ್ನ ಸರ್, ಈ ಒಂದು ಕಾರ್ಯಕ್ರಮವನ್ನ ತಾವು ಎಷ್ಟು ಬಾರಿಗೆ ತಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ ಸರ್?
ನಾನು ಆನರರಿ ಕ್ಯಾಪ್ಟನ್ ವಿವೇಕಾನಂದ ಅಂತ.
ಓಕೆ.
ಆ, ನಾವು ಈ ಕಾರ್ಯಕ್ರಮನ ಎರಡು ವರ್ಷದಿಂದ ಒಂದೊಂದು ಕಡೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಮುಂದಕ್ಕೂ ನಾವು ಇದೇ ಥರ ಸ್ಥಳಗಳನ್ನು ಗುರುತಿಸ್ಕೊಂಡು ಆ, ಈ ಥರ ಕಾರ್ಯಗಳನ್ನ ಮಾಡಿ ಕರ್ನಾಟಕದ ಜನರಲ್ಲಿ ಏನಾದರೂ ಒಂದು ಆ, ಸೇವೆ ಮಾಡೋಣ ಅಂತೇಳಿ ಒಂದು ಆಸೆ ನಮ್ಮಲ್ಲಿ ಇಟ್ಕೊಂಡಿದ್ದೀವಿ.
ಎಸ್ ಸರ್, ತಮ್ಮೆಲ್ಲ ಮಾತು ಧನ್ಯವಾದಗಳು ಸರ್. ಹಾಗೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ಇದರ ಮುಖ್ಯ ಉದ್ದೇಶ ಏನು ಸರ್? ಇದರ ಮುಖ್ಯ ಉದ್ದೇಶ?
ನಮಸ್ತೆ, ಜೈ ಹಿಂದ್. ನಾನು ಕಿಶೋರ್ ಕದಂ ಅಂತ ಹೇಳಿ. ಈ ಪ್ರತಿಯೊಂದು ವರ್ಷದಲ್ಲೂ ಹದಿನೈದು ಜನವರಿಗೆ ನಾವು ಸೇನಾ ದಿವಸ ಅಂತ ಏನಕ್ಕೆ ಆಚರಣೆ ಮಾಡ್ತೀವಿ ಅಂತ ಹೇಳಿದ್ರೆ, ಸಾವಿರದ ಒಂಬೈನೂರ ನಲವತ್ತೊಂಬತ್ತರಲ್ಲಿ K M Cariappa, general K M Cariappa ಅವರು ಸ್ಪ- ಕರ್ನಾಟಕದವರು, ಆ, ಬ್ರಿಟಿಷರ ಜನರಲ್ ಆಗಿದ್ದಂಥ ಬೋಚರಿಂದ ಈ ಅಧಿಕಾರನ ವಹಿಸ್ಕೊಂಡಿರ್ತಾರೆ, ನಮ್ಮ ಸೇನಾದ ಮುಂದಾಳತ್ವವನ್ನು ವಹಿಸ್ಕೊಂಡಿರ್ತಾರೆ. ಅದರ ಜ್ಞಾಪಕಾರ್ಥವಾಗಿ ನಾವು ಈ ಸೇನಾ ದಿನವನ್ನು ಆಚರಣೆ ಮಾಡ್ತಿದ್ದೀವಿ. ಹಾಗೂ ಮೊದಲನೇದಾಗಿ ನೆಹರು ಅವರು ಇದನ್ನು ಏನು ಕಾರ್ಯಪ್ಪ ಅವ್ರಿಗೆ ಕೊಡ್ಬೇಕಾದ್ರೆ, ಅವರು ನಮಗೆ ಯಾರು ಏನು ಅನುಭವ ಇಲ್ಲ ನಮ್ಮ ಜನರುಗಳಿಗೆ, ಅದನ್ನು ಬ್ರಿಟಿಷರಿಗೆ ಕೊಡೋಣ ಅಂತ ಹೇಳಿ ಮಾಡಿದರು. ಆಗ ನಮ್ಮ ಸೈನ್ಯ ಬೇರೆ ಜನರಲ್ಗಳು ಹಾಗಿದ್ರೆ ನಮ್ಮ ರಾಜಕೀಯ ಆಳ್ವಿಕೆ ಮಾಡುವ ನಮಗೆ ಯಾರಿಗೂ ಅನುಭವ ಇಲ್ಲ, ಅದು ಪ್ರಧಾನಮಂತ್ರಿಗಳು ಬ್ರಿಟಿಷರೇ ಮಾಡೋಣ ಅಂತ ಹೇಳಿದರು. ಆ ಮಾತಿನಿಂದ ಒಪ್ಕೊಂಡು ಮತ್ತೆ ನಮ್ಮದೇ ಭಾರತೀಯರಿಗೆ ಹಾಗೂ ನಮ್ಮ ಅದು ಸ್ಪೆಷಲಿ ನಮ್ಮ ಕರ್ನಾಟಕದ ಜನರಲ್ ಆದಂಥ ಕೆ ಎಂ ಕಾರ್ಯಪ್ಪ ಅವರಿಗೆ ಅಧಿಕಾರ ವಹಿಸಿದರು. ಅವರು ತುಂಬ ಮೊದಲಿನ ಹಂತದಲ್ಲಿ ರಾಜಕೀಯ ಮತ್ತು ಸೇನೆಯನ್ನು ಬೇರೆ ಇಡೋದಕ್ಕೆ, ಈ- ಈ ನಮ್ಮ ಬ- ನೆರೆಹೊರೆ ರಾಷ್ಟ್ರಗಳಲ್ಲಿ ನೋಡ್ತಿದ್ದೀರಾ, ಸೇನೆ ಮತ್ತು ರಾಜಕೀಯ ಒಂದಾಗಿ ತುಂಬ ಕಷ್ಟಗಳು ಅನುಭವಿಸ್ತಿರೋ ರಾಷ್ಟ್ರಗಳು. ಆದರೆ ಜನರಲ್ ಕಾರ್ಯಪ್ಪ ಅವರ ಕೊಡುಗೆ ತುಂಬ ಇದೆ ಇದರಲ್ಲಿ. ಸೇನೆ ಮತ್ತು ರಾಜಕೀಯನ ಬೇರೆ ಬೇರೆ ಇಟ್ಟು ನಮ್ಮ ಸಂವಿಧಾನನ ಕಾಪಾಡೋದ್ರಲ್ಲಿ ತುಂಬ ಮಹತ್ವದ ಕೆಲಸ. ಇದ್ರ ಜೊತೆಗೆ ನಮ್ಮ ಸೈನಿಕರ ಹಾಗೂ ಮಾಜಿ ಸೈನಿಕರ ಕಷ್ಟಗಳನ್ನ ಹೇಳ್ಕೊಳ್ಳಿಕ್ಕೆ ಇದೊಂದು ನಾವು ಸೇನಾ ದಿವಸನ ಆಚರಣೆ ಮಾಡ್ಕೊಳ್ತೀವಿ. ನಮಗೆ ಸೈನಿಕರಿಗೆ ಹಾಗೂ ಮಾಜಿ ಸೈನಿಕರಿಗೆ ಹಲವಾರು ಕಷ್ಟಗಳಿದೆ. ಆ ಮಾಜಿ ಸೈನಿಕರು ಯಾವುದೇ ಒಂದು ಸಂಘ ಅಥವಾ ಸಂಸ್ಥೆ ಮಾಡಿಸ್ಕೊಂಡು ಅವರು ಯೂನಿಯನ್ ಮಾಡ್ಕೊಂಡು ಏನು ಮುಂದೆ ಹೇಳೋಕ್ಕಾಗಲ್ಲ. ಸೈನಿಕ ಪರವಾಗಿ ನಾವು ಮಾತಾಡ್ತೀವಿ. ಈಗ ಸೈನ್ಯದಲ್ಲಿ ವಸತಿ ಗೃಹಗಳ ಕೊರತೆ ಇದೆ. ಹಾಗೆ ಇಲ್ಲಿ ಮಾಜಿ ಸೈನಿಕರಿಗೆ ಸ ಏನು ನಿವೇಶನಗಳ ಹಂಚಿಕೆ ಆಗ್ತಿತ್ತು, ಅದು ಸಿಕ್ಕಿಲ್ಲ. ಮತ್ತು ನಮ್ಮಲ್ಲಿ ಇಪ್ಪತ್ತೊಂದು ಜನ ಪರಮವೀರ ಚಕ್ರ ಪಡೆದಿದ್ದಾರೆ. ಅವರ ಕತೆಗಳು ಪಠ್ಯಪುಸ್ತಕದಲ್ಲಿ ಸೇರಿಸಬೇಕು ಅಂತ ನಮ್ಮ ಮುಖ್ಯ ಬೇಡಿಕೆ ಆಗಿರ್ತದೆ. ನಾವು ಯಾರ್ಯಾರು ಆ, ಅಲಾವುದ್ದೀನ್ ಖಿಲ್ಜಿಯಿಂದ ಹಿಡಿದು ಅಕ್ಬರ್, ಮೊಹಮ್ಮದ್ ಬಾ ಬೀರ್ಬಲ್ ಎಲ್ಲರ ಕತೆ ಓದ್ತಿದ್ದೀವಿ. ಆದರೆ ನಮ್ಮ ಸೈನಿಕರ ಪರಮವೀರ ಚಕ್ರ ಪಡೆದಂಥ ಯೋಧರ ಕತೆ ನಾವು ಓದ್ತಿಲ್ಲ. ಅದು ನಮ್ಮ ಮಕ್ಕಳು ಓದಬೇಕು, ಮುಂದೆ ಅವರು ಹಾಗೆ ಒಂದು ಯೋಧರಾಗಬೇಕು ಅನ್ನೋ ಮನೋಭಾವನೆ ಅವರಲ್ಲಿ ಬರಬೇಕು ಅಂತೇಳಿ ಇಂಥ ಕಾರ್ಯಕ್ರಮಗಳನ್ನ ಆಯೋ- ಆಯೋಜಿಸಿಕೊಂಡು ನಾವು ಆಗಾಗ್ಗೆ ಈ ಕಾರ್ಯಕ್ರಮಗಳನ್ನ ಮೈಸೂರು ಎಕ್ಸ್ ಸರ್ವಿಸ್ಮೆನ್ ಮೂವ್ಮೆಂಟ್ ವತಿಯಿಂದ ಮಾಡ್ತಿದ್ದೀವಿ.
ಧನ್ಯವಾದಗಳು ಸರ್. ಹಾಗೆ ಸರ್, ಈಗಿನ ಯೂತ್ಸ್ಗಳಿಗೆ ತಾವೇನು ಹೇಳಕ್ಕೆ ಇಷ್ಟಪಡ್ತೀರಾ?
ಮೇಡಮ್, ಯೂತ್ಸ್ ಈಗ ಕರ್ನಾಟಕದಲ್ಲಿ ಏನು ಅಗ್ನಿವೀರ್ ಅಂತ ನಡೀತಿದೆ, ಆ ಇದಕ್ಕೆ ತುಂಬ ಜನ ಹೋಗಕ್ಕಾಗ್ತಿದ್ದಾರೆ. ಅದರಲ್ಲಿ ನಮ್ಮಲ್ಲಿ ಸೇನಾ ಅಧಿಕಾರಿಗಳಾಗಿ ತುಂಬ ಕಡಿಮೆ ಜನ ಸಿಗ್ ಹೋಗ್ತಿದ್ದಾರೆ ಕರ್ನಾಟಕದಿಂದ. ಏನಕ್ಕಂದರೆ ನಮ್ಮಲ್ಲಿ ಎಲ್ಲ ಪೇರೆಂಟ್ಸು ಇಲ್ಲ ಡಾಕ್ಟ್ರು ಅಥವಾ ಇಂಜಿನಿಯರು ಈ ನಿಟ್ಟಿನಲ್ಲೇ ಒಂದು ಗಮನ ಹರಿಸಿರೋದ್ರಿಂದ ಯಾರೂ ಸೇನಾಧಿಕಾರಿಗಳಿಗೆ ತಯಾರಿ ಮಾಡಿಸಲ್ಲ, ಎನ್ ಡಿ ಎಗೆ ತಯಾರಿ ಮಾಡಿಸಲ್ಲ, ಎ ಸಿ ಸಿಗೆ ತಯಾರಿ ಮಾಡಿಸಲ್ಲ. ಇದರಿಂದ ಇದರಲ್ಲಿ ತುಂಬ ಒಳ್ಳೆ ಕೆರಿಯರ್ ಇದೆ. ಆ ಸೇನೆಯಲ್ಲೂ ಡಾಕ್ಟ್ರಾಗಿ ಹೋಗ್ಬೋದು, ಸೇನೆಯಲ್ಲೂ ಇಂಜಿನಿಯರ್ ಆಗಿ ಹೋಗ್ಬೋದು, ಸೇನೆಯಲ್ಲೂ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಹೋಗ್ಬೋದು. ಹಲವಾರು ಕೆರಿಯರ್ ಆಪ್ಷನ್ಸ್ಗಳು ಸೇನೆಯಲ್ಲಿದೆ. ಸೇನೆ ಒಂದು ಕೇವಲ ಹೋರಾಡುವಂತಹ, ಸಾಯಿಸುವಂತಹ ಅಥವಾ ಸಾಯುವಂಥ ಸಂಸ್ಥೆ ಅಲ್ಲ. ಇದು ಒಂದು ತುಂಬ ಒಳ್ಳೆಯ ಒಂದು ಪರ್ಸ್ನಾಲಿಟಿ ಡೆವಲಪ್ ಮಾಡುವಂಥ ಒಂದು ಸಂಸ್ಥೆ ಆಗಿದೆ. ಮತ್ತು ಪ್ರತಿಯೊಂದು ಹಂತದಲ್ಲೂ ಪ್ರತಿಯೊಬ್ಬ ನಾಗರಿಕ, ಪ್ರತಿಯೊಬ್ಬ ಪ್ರಜೆ ಸೇನೆಯಲ್ಲಿ ಒಂದು ಎರಡು ವರ್ಷ, ಮೂರು ವರ್ಷ ಕೆಲಸ ಮಾಡ್ತು ಅಂದರೆ ನಮ್ಮ ದೇಶ ಮುಂದೆ ಬರೋದ್ರಲ್ಲಿ ಡೌಟೇ ಇಲ್ಲ. ಅದರಿಂದ ನಾನು ಪ್ರತಿಯೊಬ್ಬ ನಾಗರಿಕರಿಗೆ, ಪ್ರತಿಯೊಬ್ಬ ಯುವಕರಿಗೆ ಸೇನೆ ಸೇರಿ ಅಂತ ಕರೆ ಕೊಡ್ತೀನಿ.
ಎಸ್ ಸರ್, ಧನ್ಯವಾದಗಳು ಸರ್. ಹಾಗೆ ಸರ್ ಕೂಡ ಹೇಳ್ತಾ ಇದ್ರು, ನಮ್ಮ ಎಕ್ಸ್ ಸರ್ವಿಸ್ ಮ್ಯಾನ್ಗಳಿಗೆ ಸರ್ಕಾರದಿಂದ ಹಲವಾರು ಸವಲತ್ತುಗಳು ಸಿಗಬೇಕು ಅಂತ ಹೇಳ್ತಾ ಇದ್ರು. ನಮ್ಮ ಆಶಯ ಕೂಡ ಅದೇ. ದಯವಿಟ್ಟು ನಮ್ಮ ಸರ್ಕಾರವು ಕೂಡ ಇದ್ರ ಬಗ್ಗೆ ಎಚ್ಚೆತ್ತುಕೊಳ್ಳಿ ಅಂತ ತಿಳಿಸ್ಕೊಡ್ತೀನಿ ಸರ್. ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು ಸರ್.
ಧನ್ಯವಾದಗಳು.
ಹಾಗೆ ವೀಕ್ಷಕರೇ, ತಾವು ನೋಡ್ತಿದ್ದೀರಾ Sandarbha Kannada News. ಮತ್ತೆ ನಮ್ಮ ಒಂದು ಸಂದರ್ಭ ನ್ಯೂಸಲ್ಲಿ ಹಲವಾರು ಮಾಹಿತಿಗಳು ತಿಳಿಸ್ತಾ ಇರ್ತೀವಿ. ಎಲ್ರಿಗೂ ನಮಸ್ಕಾರ.
हम जीत गए, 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 हम जीत गए। बोलो भारत माता की, बोलो भारत माता की, बोलो भारत माता की। इधर देखो, बोलो भारत माता की। विक्रम, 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 विक्रम अमर हो गया, विक्रम अमर हो गया। बोलो भारत माता की जय, बोलो भारत माता की जय, बोलो भारत माता की जय।
बोलो भारत माता की जय! बोलो भारत माता की जय! बोलो भारत माता की
ವಿಕ್ರಮ್, ವಿಕ್ರಮ್, ವಿಕ್ರಮ್.
ಪ್ರತಿಯೊಬ್ಬ ವ್ಯಕ್ತಿಯು ಹುಟ್ಟುತ್ತಾನೆ, ಹಾಗೆ ಸಾಯ್ತಾನೆ. ಸಾವಿನಲ್ಲೂ ಸಾರ್ಥಕತೆ ಮೆರೆದ ನನ್ನ ಪ್ರಾಣ ಸ್ನೇಹಿತ ವಿಕ್ರಮ್.
ವೀರನಾರಿ ಸಂಧ್ಯಾನೆ ಮಾಡುವ ನಿಮ್ಮ ವಿಕ್ರಮ್ ಚಿರಂಜೀವಿ ಆಗಿದ್ದಾರೆ. ಸ್ನೇಹಿತರು ನೋಡಿದ್ರಲ್ಲ, ನಮ್ಮ ದೇಶದಲ್ಲಿ ಹಲವಾರು ಸೈನಿಕರು ತನ್ನ ಪ್ರಾಣ ತ್ಯಾಗ ಮಾಡ್ತಾನೆ ಇದ್ದಾರೆ. ಸಾವಿರದ ಒಂಬೈನೂರ ನಲವತ್ತೇಳರ ತನಕ ನಾವು ಯಾವಾಗ ನೆನೆಸ್ಕೊಳ್ತೀವಿ, ಸ್ವತಂತ್ರ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಅಂತೇಳಿ. ಸ್ವತಂತ್ರ ಬಂದ ನಂತರ ಇಲ್ಲಿಯ ತನಕ ನಮ್ಮ ಸೈನಿಕರು ತನ್ನ ತ್ಯಾಗ ತ್ಯಾಗ ಮಾಡ್ತಂತ ಜೀವಕ್ಕೆ ಬೆಲೆನೇ ಇಲ್ವಾ? ಎಷ್ಟೋ ನಮ್ಮ ಸೈನಿಕರು ತನಗೋಸ್ಕರ ಅಲ್ಲ, ತನ್ನವರಿಗೋಸ್ಕರ, ತನ್ನ ಜನರಿಗೋಸ್ಕರ ಹಲವಾರು ಹಲವಾರು ಯುದ್ಧಗಳಲ್ಲಿ ಯುದ್ಧ ಮಾಡಿ ತನ್ನ ಪ್ರಾಣ ತ್ಯಾಗ ಮಾಡಿದ್ದಾರೆ. ಅಂತ ಯೋಧರುಗಳನ್ನ ನೆನೆಸ್ಕೊಳ್ತಾ ಇರಬೇಕು ನಾವು. ಎಷ್ಟೋ ಸರಿ ನಾವು ಹೇಳ್ತಾನೆ ಇದ್ದೀವಿ, ನಮ್ಮ ಸೈನಿಕರು, ಹಲವಾರು ಸೈನಿಕರುಗಳು ನಮ್ಮ ದೇಶಕ್ಕೋಸ್ಕರ ಹಲವಾರು ತರಹ ಶ್ರಮ ಪಟ್ಟಿದ್ದಾರೆ. ಆದ್ರೆ ಅಂತ ವೀರ ಯೋಧರ ಬಗ್ಗೆ ಪಠ್ಯ
ಅಂತ ಒಂದು ಕಚೇರಿಗಳಲ್ಲಿ ಆ ಭಾವಚಿತ್ರ ಹಾಕೊಂಡು ಅವ್ರು ನೆನೆಸ್ಕೊಂಡ್ರೆ ಖಂಡಿತ ಅವರ ಆತ್ಮಕ್ಕೆ ಶಾಂತಿ ಸಿಗುತ್ತೆ, ಅವರ ಕುಟುಂಬಕ್ಕೆ ಒಂದು ಬೆಲೆ ಸಿಗುತ್ತೆ. ಮತ್ತೆ ಅಲ್ಲಿ ನೋಡುವಂಥ ಭಾವಚಿತ್ರ ನೋಡುವಂಥ ಶಾಲೆ ಕಾಲೇಜು ಮಕ್ಕಳು ಅವ್ರಿಗೂ ಪ್ರೇರಣೆ ನೀಡಿದಂತಾಗುತ್ತಂತ ಈ ಒಂದು ನಾಟಕವನ್ನ ನಮ್ಮ ಕ್ಯಾಂಡಿಡೇಟ್ ಆಗಿರುವಂಥ ಮಲ್ಲಿಕಾರ್ಜುನ್ ತಾನೇ ಒಂದು ಸ್ಕಿಟ್ ರೆಡಿ ಮಾಡಿ ನಡೆಸ್ಕೊಟ್ಟಂಥದ್ದು. ನಮ್ಮ ಎಲ್ಲರ ಒಂದು ಚಪ್ಪಾಳೆ ನಮ್ಮ ಈ ಒಂದು ತಂಡಕ್ಕೆ.